ಈ ದಿನ ನಮ್ಮ ಅಖಿಲ ಭಾರತ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಹಾಗೆ ಸಾಮಾಜಿಕ ನ್ಯಾಯ ಸಂಸ್ಥೆಯಿಂದ ನಾನು ಚೇರ್ಮನ್ ಆಗಿದ್ದೇನೆ. ಇವತ್ತು ಕಾರ್ಯಕ್ರಮ ಏನಿತ್ತು ಅಂದರೆ, ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಬಂದು ಮಾನವ ಹಕ್ಕುಗಳ ಬಗ್ಗೆ ಎಲ್ಲರಿಗೂ ಹೇಳೋದು ಮತ್ತು ಅವ್ರಿಗೆ ಕಲಿಸೋದು, ಈ ಸೊಸೈಟಿಲಿ ಹೆಂಗೆ ಬದುಕಬೇಕು ಅನ್ನೋದನ್ನ ನಮ್ಮ ಜನಕ್ಕೆ ಕಲಿಸ್ಕೊಡೋದು ಮತ್ತು ಅವ್ರಿಗೆ ಹೆಂಗೆ ಬದುಕಬೇಕು, ಯಾವ ಥರ ಇರಬೇಕು ಅನ್ನೋದನ್ನ ರೀತಿ ನೀತಿಗಳ ಬಗ್ಗೆ ಪಾಠ ಮಾಡೋದು. ಮತ್ತು ಈ ದಿನ ಮೂರು ನಿರ್ಣಯ ಆಯಿತು. ಒಂದು ಸಂಸ್ಥೆ ಬಗ್ಗೆ ಮಾತಾಡೋದು, ಒಂದು ISO ಸ್ಟ್ಯಾಂಡರ್ಡ್ಸ್ಗೆ ನಾವು ಎಂಟ್ರಿ ಆಗಿದ್ದು. ಇದುವರೆಗೂ ಯಾವ ಸಂಸ್ಥೆಗಳು ಸ್ಟ್ಯಾಂಡರ್ಡ್ಸ್ಗೆ ಎಂಟ್ರಿ ಆಗಿಲ್ಲ. ನಾವು ಮಾಡ್ತಾ ಇರೋ ಪಾಠದಿಂದ, ಕಾಲೇಜುಗಳಿಗೆ ಕೊಡ್ತಾರ ಸೆಮಿನಾರ್ಗಳು, ಸ್ಕೂಲ್ ಕೊಡ್ತಾ ಇರೋ ಸೆಮಿನಾರ್ಗಳಿಗೆ, ಇವೆಲ್ಲ ಮಾಡ್ತಾ ಇರೋದ್ರಿಂದ ನಮಗೆ ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ ಸಿಕ್ಕಿದೆ. ಈಗ ಮೊನ್ನೆ 24ನೇ ತಾರೀಕು ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ ಸಿಕ್ಕಿದೆ. ಮತ್ತು ಹಾಗೆ ನನ್ನ ಸಂಸ್ಥೆಯಲ್ಲಿರುವ ಮೂರು ಜನ ಡಾಕ್ಟ್ರೇಟ್ಸ್ ತಗೊಂಡಿದ್ದಾರೆ. ಅವರ ಪರಿಶ್ರಮ ಅದು. ಅವರು ಯಾವುದೇ ಜನಕ್ಕೆ ಇಲ್ಲ ಯಾವುದೇ ಸಂಸ್ಥೆಗೆ ದುಡ್ಡು ಕೊಟ್ಟು ತಗೊಳ್ಳೋದು ಆ ಥರ ಎಲ್ಲ ಇಲ್ಲ. ಅವ್ರು ಪಟ್ಟಿರೋ ಪರಿಶ್ರಮದಿಂದ ಅವ್ರಿಗೆ ಸಿಕ್ಕಿರೋ ಡಾಕ್ಟ್ರೇಟ್ ಅದು. ಒಂದು ರವಿಕುಮಾರ್ ವೈ ಅವರು ನಮ್ಮ ಸಂಸ್ಥೆಯ ರಾಷ್ಟ್ರೀಯ ಜಾಯಿಂಟ್ ಸೆಕ್ರೆಟರಿ, ಮತ್ತು ಇನ್ನೊಬ್ಬರು ಗೌಸ್ ಪೀರ್ ಸಾಬ್ ಅವರು ನಮ್ಮ ಸಂಸ್ಥೆಯ ಸೆಕ್ರೆಟರಿ, ಮತ್ತು ಗಿರೀಶ್ DS ಅವರು ನಮ್ಮ ಸಂಸ್ಥೆಯ ಸೆಕ್ರೆಟರಿ ಜನರಲ್ ಈ ರಾಜ್ಯಕ್ಕೆ. ಆ ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಸೊ
ಎಂದಿನಂತೆ ನಾವು ಈ ತಿಂಗಳು ನಮ್ಮ ಹ್ಯೂಮನ್ ರೈಟ್ಸ್ ಸೆಮಿನಾರ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಸಂಘದಲ್ಲಿ, ನಮ್ಮ ಹ್ಯೂಮನ್ ರೈಟ್ಸ್ ಅಲ್ಲಿ ದುಡಿದಂತಹ ಸಾಕಷ್ಟು ಜನಕ್ಕೆ ಡಾಕ್ಟರೇಟ್ ಪ್ರಶಸ್ತಿ ಬಂದಿದೆ. ಆ ಒಂದು ಕಾರ್ಯಕ್ರಮದ ಸೆಲೆಬ್ರೇಷನ್ಗೋಸ್ಕರ ಇವತ್ತು ನಾವು ಒಂದು ಈ ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ದೀವಿ. ಎಲ್ಲರೂ ಸಹ ಬಂದರು.
ನಮಸ್ಕಾರ, ನನ್ನ ಹೆಸರು ಉಮಾ ಮಹೇಶ್ ಅಂತ. All India Human Rights Justice Secretary ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಹಾಗೂ ಒಂದು ಸ್ಕೂಲ್ ನಡೆಸ್ತಾ ಇದ್ದೀನಿ. ನಮ್ಮ ಉದ್ದೇಶ ಬಂದು ಹ್ಯೂಮನ್ ರೈಟ್ಸ್ ಅನ್ನೋದು ಬೇರಿಂದ ಬೆಳಿಬೇಕು ಅನ್ನೋದು ನಮ್ಮ ಕರ್ತವ್ಯ ಆಗಿ ನಮ್ಮ ಉದ್ದೇಶ, ಮೂಲ ಉದ್ದೇಶ ಆಗಿದೆ. ಬೇರಿಂದ ಅಂದರೆ ಸ್ಟೂಡೆಂಟ್ಸ್ ವಿಂಗ್ ಅಂತ ಏನಿದೆ ಅದನ್ನು ನಾವು ಬಲಪಡಿಸ್ಬೇಕು. ಅಲ್ಲಿ ನಮ್ಮ ಹ್ಯೂಮನ್ ರೈಟ್ಸ್ದು ವ್ಯಾಲ್ಯೂಸ್ ಆಗಿರ್ಬೋದು, ಅದರ ಮಹತ್ವ ಆಗಿರ್ಬೋದು, ಕಾರ್ಯಕ್ರಮ ಹೆಂಗಿರುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿ ಮಾಡೋಕ್ಕೆ ನಾವು ತುಂಬ ತುಂಬ ಉದ್ದೇಶದಿಂದ ಕಾಲೇಜಸ್ಸು ಮತ್ತು ಸ್ಕೂಲ್ಸ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು. ಮೇಯ್ನ್ ಆ್ಯಂಟಿ ಕರಪ್ಷನ್ ಅಂದರೆ ಎಲ್ಲಿ ಅಲ್ಲಿಂದನೇ ಭ್ರಷ್ಟಾಚಾರ ನಿರ್ಮೂಲನೆ ಆಗಿರ್ಬೋದು, ಲಂಚ ಕೊಡಬಾರ್ದು ಅನ್ನೋದಾಗಿರ್ಬೋದು, ಅಲ್ಲಿಂದ ಬರಲಿ ಅಂತ ಒಂದೇ ಒಂದು ಉದ್ದೇಶದಿಂದ ಸ್ಕೂಲ್ನ ತುಂಬ ತುಂಬ ಕಾನ್ಸಂಟ್ರೇಟ್ ಮಾಡಿ.
ಶಿಕ್ಷಣ ಅನ್ನೋದು ಇವತ್ತು ಮೂಲಭೂತ ಹಕ್ಕುಗಳಲ್ಲಿ ಒಂದು.
ಮುಂದಿನ ಜನಾಂಗವನ್ನು ಸೃಷ್ಟಿ ಮಾಡಲಿಕ್ಕೆ, ಮುಂದಿನ ಸಮಾಜ ಹೇಗಿರಬೇಕು ಅನ್ನೋದೇ ಸಣ್ಣ ಮಗು ಕೈಯಲ್ಲಿ ಇರುವಂಥದ್ದು. ಪ್ರಾರಂಭ ಹಂತದಲ್ಲಿ ಮಗು ಶಾಲೆಗೆ ಸೇರಿದಾಗಿಂದ ಹಿಡ್ಕೊಂಡು ಅವನು ಎಲ್ಲಿವರೆಗೂ ವೃತ್ತಿಯನ್ನು ಅನುಸರಿಸ್ತಾನೋ ಅಲ್ಲಿವರೆಗೂ ಕೂಡ ಅದು ಅವಶ್ಯಕತೆ ಇರ್ತಕ್ಕಂಥದ್ದು. ಪ್ರಾರಂಭಿಕದಲ್ಲಿ ಅವನಿಗೆ ಶಿಕ್ಷಣದಲ್ಲಿ ಹೊಡೆತಗಳು ಅಥವಾ ಬೇರೆ ಕಷ್ಟಗಳು ಬಂದಾಗ ಶಿಕ್ಷಣವನ್ನು ಮಧ್ಯೆ ಬಿಡೋದು ಇವೆಲ್ಲ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಶಿಕ್ಷಣವನ್ನು, ದಾಖಲಾತಿಗಳನ್ನು ಮತ್ತು ಅವ್ರು ಸೇರ್ಕೊಳ್ಳೋದಕ್ಕೆ ಈ ಫೀಸು ಅಂಥದ್ದು ಶುಲ್ಕಗಳನ್ನು ಹೆಚ್ಚುವರಿ ಮಾಡಿಕೊಂಡು, ದಂಧೆ ಮಾಡಿಕೊಂಡು ಕೆಲವು ಸಂಸ್ಥೆಗಳು ಮಾಡ್ತಾ ಇದೆ. ಆದರೆ ಅವರು ಹೇಳತಕ್ಕಂಥ ಕಾರಣಗಳು ಸುಮಾರು ಕಡೆ ನಾವೆಲ್ಲ ಅದನ್ನು ನೋಡಿದ್ದೀವಿ. ನಾನೊಬ್ಬ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯ ಆಗಿದ್ದೆ ಮತ್ತು ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕೆಲಸ ಮಾಡಿ ಸ್ಕೂಲ್ ವಿಸಿಟ್ಸ್ ಎಲ್ಲ ಮಾಡಿದ್ದೀನಿ. ಪ್ರೈವೇಟ್ ಸ್ಕೂಲು, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಕೂಡ ವಿಸಿಟ್ ಮಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ. ಅವ್ರದ್ದೇ ಆದಂಥ ಖರ್ಚು ವೆಚ್ಚಗಳನ್ನು ನಿಭಾಯಿಸೋದಕ್ಕೋಸ್ಕರ ನಾವು ಫೀಸ್ಗಳನ್ನು, ಶುಲ್ಕಗಳನ್ನು ವಸೂಲಿ ಮಾಡ್ತೀವಿ.